ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಪ್ರಥಮ ಪಿಯುಸಿ ಇತಿಹಾಸ ಸೊ ಫಸ್ಟ್ ಟೆಸ್ಟ್ ನಿಮಗೆ ಮಾಡ್ತಾರೆ ಆಗಸ್ಟ್ ಮಂತದಲ್ಲಿ. ಸೊ ಅದಕ್ಕಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಲಾಸ್ಟ್ ಇಯರ್ ನನ್ನ ಕಡೆ ಸಿಕ್ಕಿತ್ತು, ಸೊ ಅದನ್ನೇ ತಂದಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆಲ್ರೆಡಿ ನಾನು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಕೂಡ ಕ್ವಶನ್ ಪೇಪರ್ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ಔಟ್ ಮಾಡಿಕೊಡ್ರಿ. ಪಾಠದ ಪ್ರಶ್ನೋತ್ತರಗಳು, ನೋಟ್ಸ್ಗಳು ಸಹಿತ ಬರ್ತಾ ಇದ್ದಾವೆ. ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. ಖಂಡಿತವಾಗಿ ಒಂದು ಇಪ್ಪತ್ತು ಮಾರ್ಕ್ಸ್ ಆದರೂ ಆರಾಮಾಗಿ ಪಡಿತೀರಿ. ನಿಮಗೆ ಬಹು ಆಯ್ಕೆಗಳಲ್ಲಿ it means ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ಮತ್ತು ಬಹು ಆಯ್ಕೆಗಳಲ್ಲಿ ಪ್ರತಿ ಸರಿ ಕೇಳ್ತಕ್ಕಂಥ ಪ್ರಶ್ನೆ ಇತಿಹಾಸದ ಪಿತಾಮಹ ಅಂದರೆ ಏನು? ಆಮೇಲೆ ಹೋಮ ಪದದ ಅರ್ಥ ಕೇಳಿದರೆ, ವಿಶ್ವದ ಬೃಹತ್ ಪಿರಮಿಡ್ ಎಲ್ಲಿದೆ? ಓಕೆ, ಅಂದರೆ ಯಾವುದು? ಆಮೇಲೆ ಜಿಗ್ಗುರಾತ್ ಅಂದರೆ ಏನು? ಚೀನಾದಲ್ಲಿ ಬೌದ್ಧ ಧರ್ಮವನ್ನು ಜನಪ್ರಿಯ ಮಾಡಿದವರು ಯಾರು ಅಂತಕ್ಕಂಥ ಪ್ರಶ್ನೆಗಳನ್ನು ಒನ್ ಮಾರ್ಕಲ್ಲಿ ಕೇಳಿದರು. ಇದು ಇಂಪಾರ್ಟೆಂಟ್ ಇದ್ದಾವೆ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ಪ್ರತಿ ಸರಿ ಕೇಳ್ತಕ್ಕಂಥದ್ದು ಇತಿಹಾಸದ ಎರಡು ವ್ಯಾಖ್ಯೆಗಳು. ನಿಮಗೆ ಡೆಫಿನೇಷನ್ಸ್ ಬರಲೇಬೇಕು, ಓಕೆನಾ? ಅದು ಯಾರ್ದು ಕಲ್ಕೊಂಡು ಹೋಗ್ತೀರಿ ಗೊತ್ತಿಲ್ಲ, ಬಟ್ ನೀವೇನು ಮಾಡಬೇಕು, ಎರಡು ವ್ಯಾಖ್ಯೆಗಳನ್ನಾದರೂ ಓದ್ಕೊಂಡೋಗಿ. ಆಮೇಲೆ ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ಯಾವುವು ಅಂತ ಕೇಳಿದರೆ, ಇನ್ನು ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಯಾವುದಾದರೂ ಎರಡು ಶೋಧನೆಗಳು. ಮುಂದೆ ನದಿ ಕಣಿವೆಗಳನ್ನೇ ನಾಗರಿಕತೆಗಳ ತೊಟ್ಟಿಲು ಅಂತ ಏಕೆ ಕರಿತೀವಿ ಅಂತ ಕೇಳಿದರು. ಇನ್ನು ಮೆಸಪೋಟೋಮಿಯಾವನ್ನು ನಾಗರಿಕತೆಗಳ ತೊಟ್ಟಿಲು ಮತ್ತು ಸಮಾಧಿ ಅಂತ ಏಕೆ ಕರಿತಾವಂತ ಕೇಳಿದರೆ, ಇನ್ನು ಚೀನಾ ನಾಗರಿಕತೆ ಬೆಳವಣಿಗೆಯಾದ ನದಿ ಕಣಿವೆಗಳನ್ನು ಹೆಸರಿಸಲಿಕ್ಕೆ ಕೇಳಿದರು. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಟೂ ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್. ಇನ್ನು ಐದು ಅಂಕಗಳಿಗೆ ನೋಡೋದಾದರೆ ಚೀ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ. ಈ ಕ್ವಶನ್ ನಿಮಗೆ ಫೈವ್ ಮಾರ್ಕ್ಸಲ್ಲಿನೂ ಕೇಳ್ಬೋದು, ಇಲ್ವೇ ಟೆನ್ ಮಾರ್ಕ್ಸಲ್ಲಿನೂ ಕೂಡ ನಿಮಗೆ ಏನು ಮಾಡ್ಬೋದು, ಈ ಕ್ವಶನ್ಸ್ ಬಂದೇ ಬರ್ತಕ್ಕಂಥದ್ದು. ಇನ್ನು ಆಹಾರ ಮತ್ತು ಆಶ್ರಯಗಳು ಹೇಗೆ ಮಾನವನ ವಿಕಸನಕ್ಕೆ ಕಾರಣವಾಯಿತು ಅಂತ ಕೇಳಿದರೆ, ಇನ್ನು ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಈ ಕ್ವಶನ್ಸ್ ಬಹಳ ಸರಿ ಕೇಳಿದ್ದಾರೆ. ಇನ್ನು ಹಮ್ಮುರಬಿಯ ಕಾನೂನು ಸಂಹಿತೆ ನೋಡ್ಕೊಂಡೋಗಿ ಪ್ರತಿ ಸರಿ ಈ ಕ್ವಶನ್ಸ್ ಏನಾಗದಪ್ಪ ಅಂದ್ರೆ ಬಂದದ. ಇನ್ನು ಟೆನ್ ಮಾರ್ಕ್ಸಲ್ಲಿ ಏನು ಕೇಳಿದ್ದಾರೆ, ಈಜಿಪ್ಟ್ ನಾಗರಿಕತೆಯ ಕೊಡುಗೆಗಳು, ಚೀನಾ ನಾಗರಿಕತೆಯ ಕೊಡುಗೆಗಳು. ಇಲ್ಲಿ ಈ ಕ್ವಶನ್ಸ್ಗಳು ಬೋತ್ is the same. ಇವು ಐದು ಅಂಕಕ್ಕೂ ಬರ್ಬೋದು, ಹತ್ತು ಅಂಕಕ್ಕೂ ಬರ್ಬೋದು. ಪ್ರತಿ ಸರಿ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ, ಆಹಾರ ಮತ್ತು ಆಶ್ರಯಗಳು ಹೇಗೆ ಮಾನವನ ವಿಕಸನಕ್ಕೆ ಕಾರಣವಾಯಿತು, ನಾಗರಿಕತೆ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳನ್ನು ಕೇಳಿದ್ದಾರೆ. ಇನ್ನು ಹಮ್ಮುರಾಬಿಯ ಕಾನೂನು ಸಂಹಿತೆಗಳನ್ನು ಸಹಿತ ಕೇಳಿದ್ದಾರೆ. ಈಜಿಪ್ಟ್ ಮತ್ತು ಚೀನಾ ನಾಗರಿಕತೆಯ ಕೊಡುಗೆಗಳು. ಇಲ್ಲಿ ನೀವು ಟೆನ್ ಮಾರ್ಕ್ಸಿಗೆ minimum two to two and half page ಬರಿಬೇಕಾಗ್ತದೆ. ಆಮೇಲೆ ಫೈವ್ ಮಾರ್ಕ್ಸ್ಗೆ ಒಂದರಿಂದ ಒಂದೂವರೆ ಪೇಜ್ ನೀವು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಸೊ ಕಂಪಲ್ಸರಿ ಬರೆಯುವತ್ನಾಗ ಪೀಠಿಕೆ ಹಾಕ್ರಿ. ಆಮೇಲೆ ವಿಷಯದ ನಿರೂಪಣೆಯಲ್ಲಿ ಪಾಯಿಂಟ್ಸ್ ವೈಸ್ ಎಕ್ಸ್ಪ್ಲನೇಷನ್ ಮಾಡ್ಕೊತ ಹೋಗಿ. ಲಾಸ್ಟ್ ಏನು ಮಾಡ್ರಪ್ಪ ಅಂದ್ರೆ ಉಪಸಂಹಾರ ಬರೀರಿ. ಸೊ ಈ ಥರನಾಗಿರ್ತಕ್ಕಂಥ ಬರೆದ್ರೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಔಟ್ ಆಫ್ ಔಟ್ ಸ್ಕೋರ್ಗಳನ್ನು ಕೊಡ್ತಾರೆ. ಇನ್ನು ಸ್ವಲ್ಪ ಹೊಂದಿಸಿ ಬರೀರಿ ಕೇಳಿದ್ದಾರೆ. ಕಾರ್ಲ್ ಮಾರ್ಕ್ಸ್ ಯಾರು ಅಂತ ಕೇಳಿದರು, ಓಕೆನಾ? ಖಾಪ್ರೆ ಕೇಳಿದ್ದಾರೆ, ಹತ್ಸೆಪ್ಸುಟ್ ಕೇಳಿದ್ದಾರೆ, ನೆಬುಕಟ್ನೇಜರ್ ಕೇಳಿದ್ದಾರೆ, ಲಾವೋತ್ಸೆ ಅಂತ ಕೇಳಿದ್ದಾರೆ. ಸೊ ಗೊತ್ತಿದೆ, ಲಾವೋತ್ಸೆ ಅವ್ರದ್ದು ತಾವೋ ಸಿದ್ಧಾಂತ ಬರ್ತದೆ. ಕಾರ್ಲ್ ಮಾರ್ಕ್ಸ್ ಬರೆದಿದ್ದು ದಾಸ್ ಕ್ಯಾಪಿಟಲ್ ಕೃತಿ ಅದ. ನೆಬುಕಟ್ನೇಜರ್ ತೂಗು ಉದ್ಯಾನ ಬರ್ತದೆ. ಹತ್ಸೆಪುಟ್ ಜಗತ್ತಿನ ಪ್ರಥಮ ಸಾಮ್ರಾಜ್ಯ, ಖಾಪ್ರೆ ಸ್ಪಿಂಕ್ ಅಂತ ಬರ್ತದೆ. ಇದು ನೀವು ನೋಡ್ಕೊಂಡು ಹೋಗಿ, ಖಂಡಿತವಾಗಿ ಕ್ವಶನ್ಸ್ಗಳು ಬರ್ತಾವೆ. ಸ್ವಲ್ಪ ಕಾಲಾನುಕ್ರಮದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ವರ್ಷಗಳು ಗೊತ್ತಿರಬೇಕು, ಯಾವ ವರ್ಷದಲ್ಲಿ ಘಟನೆಗಳಾಗಿದ್ದಾವೆ ಅನ್ನೋದನ್ನು ನೀವೇನು ಮಾಡಬೇಕು, ಎಸ್ ಏರಿಕೆ ಕ್ರಮದಲ್ಲಿ ಬರಿತಾ ಹೋಗಬೇಕು, ಏರಿಕೆ ಕ್ರಮದಲ್ಲಿ ಬರಿತಾ ಹೋಗಬೇಕು. ಅವಾಗ ನಿಮಗೆ ಅಂಕಗಳೇನಾಗ್ತಾವಪ್ಪ ಅಂತಂದರೆ ಸಿಗ್ತಾವೆ. ಇಷ್ಟೇ ಇತ್ತು ಹಿಸ್ಟ್ರಿ ಕ್ವಶನ್ ಪೇಪರಲ್ಲಿ ನಿಮಗೆ ಬೇಕಾಗ್ತಕ್ಕಂಥದ್ದು. ಮೋಸ್ಟ್ ಏನಪ್ಪ ಅಂತಂದ್ರೆ ಒಂದು ಪ್ರಶ್ನೆ ನೀವು ಕಂಡ್ಕೊಂಡು ಹೋಗ್ಬೇಕು. ಇತಿಹಾಸ ಅಧ್ಯಯನದಲ್ಲಿ ಇತಿಹಾಸದ ಅರ್ಥ, ಓಕೆ, ಇತಿಹಾಸದ ಅರ್ಥ, ವ್ಯಾಖ್ಯೆ, ಓಕೆ, ಅಧ್ಯಯನದ ಪ್ರಾಮುಖ್ಯತೆ. ಸೊ ಇದು ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ಸ್. ಓಕೆ, ಯಾವ್ದಾವ್ದು ಹೇಳಿದ್ದೀನಿ? ಇತಿಹಾಸದ ಅರ್ಥ, ವ್ಯಾಖ್ಯೆ ಮತ್ತು ಪ್ರಾಮುಖ್ಯತೆಗಳನ್ನು ಕಲ್ಕೊಂಡೋಗಿ. ಸೆಕೆಂಡ್ ಏನು ಓದಬೇಕಪ್ಪ ಅಂತಂದ್ರೆ ನಾಗರಿಕತೆ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳು, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ನಾಗರಿಕತೆ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳು. ಓಕೆ, ಸೊ ಇದು ಕೂಡ ನಿಮಗೆ ಏನಪ್ಪ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇದನ್ನು ನೀವು ಚೆನ್ನಾಗಿ ನೀವು ಏನು ಮಾಡ್ಕೋಬೇಕು, ನೋಡ್ಕೊಂಡು ಹೋಗಲೇಬೇಕು, ಸಹಾಯಕವಾದ ಅಂಶಗಳು. ಇನ್ನು ನೆಕ್ಸ್ಟ್ ಹಮ್ಮುರಬಿಯ ಕಾನೂನು ಸಂಹಿತೆ ಅಂತ ಒಂದು ಪ್ರಶ್ನೆ ಬರ್ತದೆ. ಯಾವುದು? ಹಮ್ಮುರಬಿಯ ಕಾನೂನು ಸಂಹಿತೆ. ಸೊ ಇಷ್ಟು ನೀವು ನೋಡ್ಕೊಂಡು ಹೋದ್ರೂ ಕೂಡ ನೀವು ಖಂಡಿತವಾಗಿ ನಾಳೆ ಎಕ್ಸಾಮಲ್ಲಿ ಆರಾಮಾಗಿ ನೀವು ಅಂಕಗಳನ್ನು ಬಡಿತೀರಿ. ಹಮ್ಮುರಾಬಿ ಕಾನೂನು ಸಂಹಿತೆ. ಇನ್ನು ಎಸ್ ನೀವೇನು ಮಾಡಬೇಕು, ಚೀನಾ ಮತ್ತು ಈಜಿಪ್ಟ್ ನಾಗರಿಕತೆಯ ಕೊಡುಗೆಗಳನ್ನು ನೋಡ್ಕೊಂಡು ಹೋಗಬೇಕು. ಯಾವುದ್ಯಾವುದು? ಚೀನಾ, ಈಜಿಪ್ಟ್. ಸೊ ಇದರ ಕೊಡುಗೆಗಳನ್ನು ನೋಡ್ಕೊಂಡೋಗಿ. ಸೊ ಇಷ್ಟರ ಮೇಲೆ ಆರಾಮಾಗಿ ನೀವು ಏನು ಮಾಡ್ತೀರಿ, ಅಂಕಗಳನ್ನು ಗಳಿಸ್ತೀರಿ. ಸ್ಕ್ರೀನ್ಶಾಟ್ ತೊಗೊಳ್ರಿ. ಸೊ ಬೇರೆ ವಿಷಯದಲ್ಲಿ ಕೂಡ ಇದೇ ಥರ ವಿಡಿಯೋಗಳು ಬರ್ತವೆ. ವಿಡಿಯೋ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು.